ನಾನು ಕುಮಾರಣ್ಣನ ತುಂಬಾ ಪ್ರೀತಿಯಿಂದ ಅಣ್ಣ ಅಂತಲೇ ಸಂಬೋಧಿಸ್ತಾ ಇದ್ದೆ, ಅದೇ ಗೌರವವನ್ನ ಕೂಡ ಇಟ್ಕೊಂಡಿದ್ದೆ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಕುಮಾರಣ್ಣ ಒಂದು ಸೆಕ್ಯುಲರ್ ಸಿದ್ಧಾಂತವನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರು. ನೀವು ಗಮನಿಸಿರ್ಬೋದು, ಹಿಜಾಬ್ ಇಶ್ಯೂ ಆಗಿರ್ಲಿ, ಹಲಾಲ್ ಇಶ್ಯೂ ಆಗಿರ್ಲಿ, ಅದೆಲ್ಲ ಸಂದರ್ಭಗಳಲ್ಲೂ ಕೂಡ ನಾನು ಕುಮಾರಣ್ಣ ಮುಸ್ಲಿಂ ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇದೆ, ಸಮುದಾಯಕ್ಕೆ ತೊಂದರೆ ಆಗ್ತಾ ಇದೆ, ರೈತರಿಗೆ ತೊಂದರೆ ಆಗ್ತದೆ ಅಂತಂದಾಗ ಅವರು ಅದರ ಪರವಾಗಿ ನಿಲ್ತಾ ಇದ್ರು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾನು ಪ್ರೀತಿಯಿಂದ ಆಫ್ ಕೋರ್ಸ್ ದೊಡ್ಡವ್ರಿಗೆ ಸಂಸ್ಕಾರಯುತವಾಗಿ ನಮಸ್ಕಾರ ಮಾಡೋದು ಅದು ಭಾರತದ culture, Indian culture, part of Indian culture.
ಹ್ಮ್ ಹ್ಮ್
ನಾನು ಅವ್ರ ಜೊತೆಗಿದ್ದೆ. ಅವ್ರ ಜೊತೆಗಿದ್ದಾಗ ಅವ್ರಿಗಷ್ಟೇ ಸ್ವಾಮಿ ನಿಷ್ಠೆಯಿಂದ ಇರುವಂಥದ್ದು, ಜೊತೆಗೆ ಅವ್ರ ಗೌರವವನ್ನ ಸೂಚಿಸುವಂಥದ್ದು ನನ್ನ ಕರ್ತವ್ಯ.
ಹ್ಮ್ ಹ್ಮ್
I did that.
hmm Okay, ಇನ್ನು ಕುಮಾರಣ್ಣನವರ ಪಕ್ಷ ಜಾತ್ಯತೀತ ಪಕ್ಷ ಅನ್ನುವಂತಹ ಕಾರಣಕ್ಕೆ ನಿಮ್ಮನ್ನ ಸೇರಿಸ್ಕೊಳ್ಳೋದು ಅವರಿಗೆ ಅನಿವಾರ್ಯತೆ ಆಯ್ತು ಅಂತ ಹೇಳಿ ಕೆಲವೊಂದಿಷ್ಟು ಮಾತುಗಳು ಕೇಳಿ ಬರುವಂಥದ್ದು, ಇದು ನಿಮಗೆ ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ?
ಜಾತ್ಯತೀತವಾಗಿತ್ತು, ಅವ್ರಿಗೂ ಕೂಡ ನಮ್ಮಂಥ ಯಂಗ್ಸ್ಟರ್ಗಳು ಬೇಕಾಗಿದ್ರು, ಎನರ್ಜೆಟಿಕ್ ಆಗಿ ರಾಜ್ಯವನ್ನ ಸುತ್ತಿ ಕೆಲಸ ಮಾಡ್ ಮಾಡುವಂಥವ್ರು ಬೇಕಾಗಿತ್ತು. ನಾನು ರಾಜ್ಯ ಸುತ್ತೀನಿ, ಕೆಲಸ ಮಾಡ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿತ್ತು, ಮತ್ತು ನಾನು ಕೆಲಸ ಮಾಡಿದ್ದೀನಿ ಕೂಡ.
ಹ್ಮ್ ಹ್ಮ್ ಅಂದ್ರೆ ಇನ್ನು J D S J D S ಪಕ್ಷದ ರಾಜ್ಯ ಕಾರ್ಯದರ್ಶಿ ಆಗ್ತೀನಿ ಅಂತಲೇ ನೀವು ಪಕ್ಷವನ್ನ ಸೇರ್ಕೊಂಡ್ರ ಅಥವಾ ಹೇಗೆ?
ಇಲ್ಲಪ್ಪ, ನಂಗೆ ಏನೂ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ನನಗೆ ಒಂದು ಕ್ಲಾರಿಟಿ ಇತ್ತು. ಒಂದು ನಲ್ಲಿ ಹಾಕಿಸ್ಬೇಕು ಅಂತ ಅಂದ್ರೂ, ಒಬ್ಬ ಬಡವನ ಮನೆಗೆ ಒಂದು ನಲ್ಲಿ ಹಾಕಿಸಿ ಅದ್ರಲ್ಲಿ ನೀರು ಬರೋ ಹಾಗೆ ಮಾಡಬೇಕು ಅಂತ ಅಂದ್ರೂ ಅದಕ್ಕೆ ರಾಜಕೀಯ ಶಕ್ತಿ ಅನ್ನುವಂಥದ್ದು ಬೇಕು ಅನ್ನುವಂಥದ್ದು ನನಗೆ ತುಂಬಾ ಬೇಗ ಅರಿವಿಗೆ ಬಂದಿತ್ತು.
ಹ್ಮ್
ಹಾಗಾಗಿ ನಾನು ಕೆಲಸ ಮಾಡೋದಕ್ಕೆ ಅಂತಾನೆ ರಾಜಕೀಯಕ್ಕೆ ಸೇರ್ಕೊಂಡಿದ್ದು. ಜನರಿಗೆ ಒಳ್ಳೆ ಕೆಲಸ ಮಾಡಬೇಕು, ಪ್ರಾದೇಶಿಕತೆಯ ಸಿದ್ಧಾಂತ ಏನಿದೆ ಇದನ್ನು ಹೆಚ್ಚು ಪ್ರಚುರಪಡಿಸ್ಬೇಕು, ಜಾತ್ಯತೀತ ನಿಲುವುಗಳ ಕಡೆಗೆ ನಮ್ಮ ಕಾರ್ಯಕರ್ತರಿಗೊಂದು ಕ್ಲಾರಿಟಿ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಜೆ ಡಿ ಎಸ್ ಸೇರ್ಕೊಂಡಿದ್ದು.
ಹ್ಮ್.